ದುಡ್ಡು ಬೆಳೆಯೋ ಗಿಡ ಏನಾರು ಇದೆಯೇನೋ ವಿಧಾನಸೌಧದಲ್ಲಿ ಇದ್ರೆ ಹೇಳಿ ನಿಮ್ಗೊಂದ್ ಸಸಿ ನನ್ಗೊಂದ್ ಸಸಿ ಇಬ್ರು ಬಿಟ್ಟು ಒಬ್ರು ನೀಟಾಗಿ ಅಗ್ರಿಕಲ್ಚರ್ ಮಾಡ್ಕೊಂಡು ಸಸಿ ಬೆಳೆಸ್ಕೊಂಡು ಇದ್ ಬಿಟ್ಟರು ಭೂಮಿ ನೋಟಿಫಿಕೇಶನ್ ಯಾವತ್ತು ನೋಡಿ ಒಂದ್ ಅರ್ಥ ಮಾಡ್ಕೋಬೇಕು ರೈತರು ನೀರಿಲ್ವೋ ಅಂತ ಕೇಳಿದ್ರು ನಮ್ ಭೂಮಿ ಎಲ್ಲ ಬಂಜರಾಗೋಗ್ಬಿಟ್ಟಿದೆ ಅಂತ ಕೇಳಿದ್ರು ನಲ್ಲಿ ನಾವು ನೋಡ್ಕೊಂಡು ಅಲ್ಲಲ್ಲಿ ಸಣ್ಣ ಪುಟ್ಟ ಡ್ಯಾಮ್ ಕಟ್ಕೊಂಡ್ವಿ ಕೊನೆಗಲ್ಲಿ ಹೊಸೂರಲ್ಲಿ ಎತ್ತದೋ ಹೊಸ್ಪೇಟಲ್ ಕಟ್ಕೊಂಡ್ವಿ ಅಲ್ಲಿ ತನಕ ಬರೋ ನೀರ್ನೆಲ್ಲ ಗಾಜನೂರಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಹಿಡ್ಕೊಂಡ್ವಿ ಹಾಗೆನೇ ಹಿಡ್ಕೊಂಡಿದ ಕಡೆಯಿಂದ ಹಿಡ್ಕೊಂಡ್ಬಿಟ್ಟು ಏನ್ ಮಾಡ್ಬೇಕು ಬಿಡ್ಬೇಕು ಅಲ್ಲ ಆ ನೀರ್ನ ಕಾಲ ಹರಿಸ್ಬೇಕು ಸೊ ಗ್ರೇಡಿಯಂಟ್ ಇಟ್ಕೊಂಡು ಕಾಲುವೆಗ ಹರಿಸಿದ್ವಿ ಕಾಲುವೆಗ ಹರಿಸಿದ್ ಯಾತಕ್ಕೋಸ್ಕರ ಹರಿಸಿದ್ವಿ ರೈತರು ಪಾಪ ಭೂಮಿ ಇಟ್ಕೊಂಡಿದಾರೆ ಬರೇ ಮಳೆ ಬಂದ್ರೆ ಒಂದ್ ಬೆಳೆ ತೆಗಿಬಹುದು ನೀರ್ ಕೊಟ್ಟು ಅಂತಂದ್ರೆ ಎರಡ್ ಬೆಳೆ ತೆಗಿತಾರೆ ಸೋಂಬೇರಿ ಆಗೋದಿಲ್ಲ ಅವ್ರಿಗೆ ಜೈ ಇವ್ರಿಗೆ ಜೈ ಅಂತ ಹಿನ್ನಡೆ ಬಿಲ್ಡಿಂಗ್ ಅಲ್ಲಿ ಬಂದು ಹೋಗೋದಿಲ್ಲ ಆರಂಭ ಮಾಡಿಕೊಂಡು ಚೆನ್ನಾಗಿರ್ತಾರೆ ಬೆಳೆ ಬೆಳೀತಾರೆ ಅದರಿಂದ ಮುಂದೆ ದೇಶಕ್ಕೂ ಬೇಕಾದಂಗಂತ ಆರ್ಥಿಕ ಸ್ವಾವಲಂಬನೆ ಉಂಟಾಗುತ್ತೆ ಊಟ ತಿಂಡಿಗೆಲ್ಲ ಸೇರಕ್ಕೆ ಸರಿ ಹೋಗುತ್ತೆ ಜನಗಳಿಗೆಲ್ಲ ನನ್ನ ಅಕ್ಕಿ ಬೇಳೆ ಸಕ್ಕರೆ ಇವೆಲ್ಲ ಬರುತ್ತೆ ಬೆಳೆಯವ್ರು ಬೆಳೀಲಿ ನೀರ್ ಕೊಡಿಸೋದು ಸರ್ಕಾರ ಜವಾಬ್ದಾರಿ ಅಂತ ಹೇಳಿ ಈ ಪ್ರಾಜೆಕ್ಟ್ಗಳನ್ನ ಮಾಡುದು ಪ್ರಾಜೆಕ್ಟ್ ಗಳ್ ಮಾಡುದು ಯಾರ ಮನೆ ಉಪಕಾರಕ್ಕೂ ಅಲ್ಲ ಅದೇ ರೈತರ ಉಪಕಾರಕ್ಕೆ ಅಲ್ವಾ ಹಾಗಿರುವಾಗ ಸ್ವಲ್ಪ ಭೂಮಿ ಕಳ್ಕೊಳ್ಳೋದು ಸಹಜ ಭೂಮಿ ಕಳ್ಕೋಬೇಕಾಗುತ್ತೆ ಅದರಿಂದ ನೀವು ನೀರು ತಗೋತಿದ್ರೋ ಇಲ್ವೋ ತಗೋತಿದ್ದೀರಿ ನಿಮ್ ಮಣ್ಣು ಫಲವತ್ತತೆ ಆಯ್ತೋ ಇಲ್ವೋ ಆಯ್ತು ಆಮೇಲೆ ಅದರಿಂದ ನಿಮ್ಗೆ ಎರಡು ಬೆಳೆ ಬಂತೋ ಇಲ್ವೋ ಬಂತು ಅದನ್ನ ಯಾರು ಮರೀತಾ ಸಿ ದೆರ್ ಆರ್ ಟು ಡಿಫರೆಂಟ್ ಥಿಂಗ್ಸ್ ಒಂದು ಸಬ್ಮರ್ಜ್ ಆಗ್ಬಿಡೋದು ಡ್ಯಾಮ್ ಕಟ್ಟಾಗ ಭೂಮಿ ಅದರೊಳಗಡೆ ಮುಳುಗೋಗ್ಬಿಡುದು ಅವಾಗ ನೀವು ಪೂರ್ತಿ ಬರಿ ಕೈ ದಾಸರಾಗಿ ಬಿಡ್ತೀರಿ ಏನು ಇರೋದಿಲ್ಲ ಶರಾವತಿ ಪ್ರಾಜೆಕ್ಟ್ ಶರಾವತಿ ಇದೆ ಬೇಕಾದಷ್ಟಿದೆ ನಮ್ಮ ಅಲ್ಲಿ ಆಲಮಟ್ಟಿ ಇದೆ ಬೇಕಾದಷ್ಟಿದೆ ಅಲ್ಲಿ ಭೂಮಿ ಮುಳುಗೋಗ್ಬಿಡುತ್ತೆ ಇನ್ನೀರಲ್ಲಿ ಅಂತವಕ್ಕೆ ಪರ್ಮನೆಂಟ್ ಅವ್ರಿಗೆ ಇಲ್ಲಪ್ಪ ಅವ್ರ ಮುಂದೆ ಕೂಲಿಗಳಾಗಬೇಕು ಅಂತ ಇದು ಹಂಗಲ್ಲ ಇದು ನಿಮ್ಮ ಜಮೀನತ್ತಿರಕ್ಕೆ ನೆನೆ ಕೆನಾಲ್ ಬಂದಿದೆ ಆ ಕೆನಾಲ್ ಬಂದಾಗ ನೀರ್ ನಿಮ್ಗೆ ಅನುಕೂಲಕ್ಕಾಗುವಂತದ್ದು ಅಂಥದ್ರಲ್ಲಿ ರೈತರ ಮನಸ್ಥಿತಿ ಹೆಂಗಿರ್ಬೇಕು ಹೇಳಿ ಯಾರೋ ಪುಣ್ಯಾತ್ಮರು ನೀರು ತಂದು ಅಂತ ಸಂತೋಷವಾಗಿ ಇರಬೇಕು ಹಂಗಾಗ್ತಾ ಇಲ್ಲ ಪ್ರಾಜೆಕ್ಟ್ ಎಸ್ಟಿಮೇಟ್ ಮಾಡಿದಾಗ ರೈತರೆಲ್ಲ ಭೂಮಿ ಕೊಡ್ತಾರೆ ಮುಂದೆ ಅವ್ರಿಗೆ ನೀರಾಗುತ್ತೆ ಅಂತ ಹೇಳಿ ಒಂದ್ ದುಡ್ಡನ್ನು ಫಿಕ್ಸ್ ಮಾಡಿರ್ತಾನೆ ಆತ ಅದು ಫೈನಲಿ ಎಲ್ಲಿಗೆ ಬಂದು ತಲುಪುತ್ತೆ ಪ್ರಾಜೆಕ್ಟ್ ಆಗುವಾಗ ಕಾಂಪೆನ್ಸೇಷನ್ ಅಮೌಂಟ್ ಪ್ರಾಜೆಕ್ಟಿನ ಮೂಲ ಬೆಲೆಗಿಂತ ಹತ್ತರಷ್ಟು ಇಪ್ಪತ್ತರಷ್ಟು ಮೂವತ್ತರಷ್ಟು ಆಗುತ್ತೆ ಸರ್ಕಾರಕ್ಕೆ ಬಜೆಟ್ ಮಾಡುವಾಗ ತುಂಗಭದ್ರಾ ಅಪರ್ ಪ್ರಾಜೆಕ್ಟ್ಗೆ ಇಷ್ಟು ದುಡ್ಡು ಅಂತ ಹೇಳಿ ಇಟ್ಟಿರ್ತಾರೆ ಆ ದುಡ್ಡು ಬರೇ ನಮ್ಗೆ ಪ್ರಾಜೆಕ್ಟ್ ಮಾಡೋದಕ್ಕೆ ಸಾಕಾಗಲಿಲ್ಲ ಕಾಂಪೆನ್ಸೇಷನ್ಗೆ ಅಷ್ಟೇ ಸಾಕಾಯ್ತು ಅಂತ ಹೇಳ್ತಾರೆ ಅದಕ್ಕೆ ಸಾಕಾಯ್ತಾ ಅಂತಂದ್ರೆ ಇಲ್ಲ ಇನ್ನು ಕಾಂಪೆನ್ಸೇಷನ್ ಕೊಡಕ್ಕೆ ಇದೆ ಅಂತ ಆಗುತ್ತೆ ಎಲ್ಲಿಂದ ತರ್ತಾರೆ ದುಡ್ಡು ಬೆಳೆಯೋ ಗಿಡ ಏನಾರು ಇದೆಯೇನು ವಿಧಾನಸೌಧದಲ್ಲಿ ಇದ್ರೆ ಹೇಳಿ ನಿಮ್ಗೊಂದ್ ಸಸಿ ನನ್ಗೊಂದ್ ಸಸಿ ಇಬ್ರು ಬಿಟ್ಟು ಒಬ್ರು ನೀಟಾಗಿ ಅಗ್ರಿಕಲ್ಚರ್ ಮಾಡ್ಕೊಂಡು ಸಸಿ ಬೆಳೆಸ್ಕೊಂಡು ಇದ್ ಬಿಟ್ರಾಯ್ತು ಅಲ್ವಾ ಆತರ ಯಾವ್ದು ಮೂಲ ಇಲ್ಲ ಹಣದ ಮೂಲ ಸರ್ಕಾರಕ್ಕೆ ಹಂಗಿಲ್ಲದೆ ಇದ್ದಾಗ ಹಣದ ಮೂಲ ಇಲ್ದೇ ಇದ್ದಾಗ ಸರ್ಕಾರಕ್ಕೆ ಪುನಃ ಅದನ್ನ ತೆರಿಗೆ ರೂಪದಲ್ಲಿ ನನ್ನಿಂದ ನಿಮ್ಮಿಂದಾನೇ ತೆಗೆದುಕೋತಾರೆ ಇದನ್ನ ಅರ್ಥ ಮಾಡ್ಕೋಬೇಕು ಆ ಕಾರಣಕ್ಕೆ ಸಾಲದ ಕಡಿಮೆಗೆ ಹಣ ಸರಿಯಾಗಿ ಕೊಟ್ಬಿಡ್ಬೇಕು ಸರ್ಕಾರದವರು ಸರಿಯಾದ ಕಾಲದಲ್ಲಿ ಕೊಟ್ಬಿಡ್ತು ಅಂತಂದ್ರೆ ಭೂಮಿ ಕಳ್ಕೊಂಡಂತ ರೈತರಿಗೂ ಅದು ಕೈಯಲ್ಲಿ ದುಡ್ಡು ಬರುತ್ತೆ ತನ್ನಾಗಿ ಅನುಕೂಲ ಆಗುತ್ತೆ ಹಂಗ್ ಕೊಡದೆ ಆದ್ರೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಅಂತ ಇಟ್ರು ಆಗ ಚೆನ್ನಾಗಿತ್ತು ಕಾಲ ಐದು ವರ್ಷದಲ್ಲಿ ಹಣ ಡಬಲ್ ಆಗೋದು ಆಗಿನ ಪರಿಸ್ಥಿತಿಗೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಇಟ್ರು ಈಗ ಬ್ಯಾಂಕಿನ ಪೋಸ್ಟ್ ಆಫೀಸ್ ಅಲ್ಲಿ ಪರ್ಸೆಂಟ್ ಬಡ್ಡಿ ಇಲ್ಲ ನೀವು ಇಲ್ಲಿ ಐವತ್ ಸಾವಿರ ರೂಪಾಯಿ ಒಂದ್ ಲಕ್ಷ ರೂಪಾಯಿ ಇವತ್ತು ನೀವು ಹನ್ನೆರಡು ಲಕ್ಷ ರೂಪಾಯಿ ಮಾಡಿಬಿಟ್ಟು ಹನ್ನೆರಡು ಲಕ್ಷ ರೂಪಾಯಿ ಮೇಲೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಕೊಡು ಅಂತಂದ್ರೆ ಫಸ್ಟ್ ತರ್ಟಿ ಪರ್ಸೆಂಟ್ ಸೊಲ್ಯೂಷನ್ ಕೊಡು ಅಂತ ಆದ್ರೆ ಸರ್ಕಾರ ದಿವಾಳಿ ಆಗಲ್ವಾ ಅವ್ರೇನ್ ಮಾಡ್ತಾರೆ ಆಯ್ತು ತಾನೆ ಕೊಡ್ಬೇಕು ತಾನೆ ಅಪೀಲ್ ಹಾಕು ಅಂದ್ರೆ ಪೋಸ್ಟ್ ದಿ ಇವಿಲ್ ಡೇ ಸರ್ಕಾರ ಇಸ್ ನಾಟ್ ಅಂಡರ್ಸ್ಟ್ಯಾಂಡಿಂಗ್ ದಿ ರಿಯಾಲಿಟಿ ದೇರ್ ದೇ ಆರ್ ಪೋಸ್ಟ್ ದಿ ಇವಿಲ್ ಡೇ ಯಾಕೆಂದ್ರೆ ದುಡ್ಡಿಲ್ಲ ಕೊಡೋದಕ್ಕೆ ಪುನಃ ಅಲ್ಲಿ ಹೋಗ್ಬಿಟ್ಟು ಅವ್ರ ಊರಿನಲ್ಲಿ ನಿಂತ್ಕೊಂಡು ಓಟ್ ಕೇಳಬೇಕು ಅಂತಂದ್ರೆ ಜನ ಗಲಾಟೆ ಮಾಡ್ತಾರೆ ದೊಂಬಿ ಹೇಳ್ತಾರೆ ನಮ್ದು ಪ್ರಾಜೆಕ್ಟ್ ಗೆ ಬಂದಿಲ್ಲ ಭೂಮಿ ಕಳ್ಕೊಂಡವ್ ದುಡ್ಡು ಕೊಟ್ಟಿಲ್ಲ ಕೊಡ್ಸಿ ಸ್ವಾಮಿ ಅಂತ ಅವಾಗ ಹೇಳಕ್ಕೆ ಏನಿರ್ಬೇಕು ಅವ್ರಿಗೆ ಜನಪ್ರತಿನಿಧಿಗಳಿಗೆ ನಾವೇನ್ ಮಾಡೋಣ ಕೋರ್ಟ್ ಅಲ್ಲಿ ಇದೆ ಅಂತ ಕೈ ಚಲ್ ಕುತ್ಕೊಂಡ್ಬಿಡುದು ಕೋರ್ಟ್ ಅವ್ರೇನು ದುಡ್ಡು ಕೊಡ್ಬೇಕಾ ಕೋರ್ಟ್ ಅವ್ರು ತೀರ್ಮಾನ ಮಾಡ್ತಾರೆ ಅಷ್ಟೇ ಕೋರ್ಟ್ ದುಡ್ಡು ಕೊಡೋಲ್ಲ ಕೋರ್ಟ್ ತೀರ್ಮಾನ ಮಾಡ್ತಾರೆ ಎಷ್ಟು ಕೊಡಬೇಕು ಅಂತ ಕೊಡೋದು ಪುನಃ ಅವ್ರೇನೇನೆ ಹಿಂದ್ಗಡೆ ಬಿಲ್ಡಿಂಗ್ ಅವ್ರೇನೆ ಅವ್ರು ಕೊಡಬೇಕು ಕೊಡಕ್ ಮೂಲ ಇಲ್ಲ ಅವ್ರಿಗೆ ಯಾಕೆಂದ್ರೆ ಪ್ರಾಜೆಕ್ಟ್ ನ ಯಾವತ್ತೋ ಒಂದಿಷ್ಟು ಅಂತ ಹೇಳಿ ಡಿ ಪಿ ಆರ್ ಮಾಡ್ಬಿಟ್ಟಿರ್ತಾರೆ ಮುಗ್ದೋಗಿರುತ್ತೆ ಅದಕ್ಕೆ ಬೇಕಾದಂತ ದುಡ್ಡು ಮುಗ್ದೋಗಿರುತ್ತೆ ಫೈನಾಲಿಟಿಗಾದ್ಮೇಲೆ ಎಲ್ಲಾ ಕಡೆ ಎಲ್ಲ ಲೆವೆಲ್ ನಲ್ಲಿ ರೆಫರೆನ್ಸ್ ಕೋರ್ಟ್ ಫಸ್ಟ್ ಅಪ್ಲೇಟ್ ಕೋರ್ಟ್ ಹೈ ಸುಪ್ರೀಂ ಕೋರ್ಟ್ ಅಲ್ಲಿ ಫೈಟ್ ಮಾಡಿ ಕೊನೆಗೆ ಎಂಟು ರೂಪಾಯಿ ಇದನ್ನ ಎಂಟು ಲಕ್ಷ ರೂಪಾಯಿ ಮಾಡ್ಕೊಂಡು ಬಂದು ಎಲ್ಲಿಂದ ಕೊಡ್ತಾರೆ ಸರ್ಕಾರ ಅವರು ಹೇಳಿರ್ತಕ್ಕಂಥದ್ದು ರೀತಿ ಸರಿಯಾಗಿದೆ ಹೌದಪ್ಪ ನಿಮ್ಮ ಮನೆಯಲ್ಲಿ ಚಿನ್ನ ಇದೆ ಅದನ್ನ ಅಕ್ಷಾಲಿ ಕೊಟ್ಟು ಆಭರಣ ಮಾಡಿಸಿದ್ರೆ ತಾನೆ ನಿಮ್ಗೆ ಹಾಕೊಂಡ್ರ ಸಂತೋಷ ಇಲ್ಲದ್ರೆ ಸುಮ್ಮನೆ ಚಿನ್ನದ ಗಟ್ಟಿ ಇಟ್ಕೊಂಡಿದ್ರೆ ಸಂತೋಷ ಸಿಕ್ತಾ ಮಣ್ಣಿನ ಫಲವತ್ತತೆ ನೋಡು ಅಂತ ಹೇಳಿದ್ರಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಎರಡು ಮಾತಿಲ್ಲ ಅದು ಕರೆಕ್ಟ್ ಆಗಿ ಹೇಳಿದ್ದಾರೆ ನೀವೇನು ಬೆಳೆದ್ರಿ ಅದರಲ್ಲಿ ಇನ್ನೊಂದು ಮುಖ್ಯ ಏನ್ ನಿಮ್ಗೆ ಕಳ್ಕೊಂಡ್ರಿ ಇನ್ನೊಂದು ಮುಖ್ಯ ಆದ್ರೆ ಹದಿನೆಂಟು ತಿಂಗಳು ಮ್ಯಾಕ್ಸಿಮಮ್ ಈಗೆಲ್ಲ ಹದಿಮೂರು ತಿಂಗಳದು ಬಂದ್ಬಿಟ್ಟಿದೆ ಹದಿನಾಲ್ಕಿತ್ತು ಈಗ ಹದಿಮೂರು ತಿಂಗಳಿಗೆ ಬರ್ತಾ ಇದೆ ಕಬ್ಬು ಅದಕ್ಕೆ ಸಕ್ಕರೆ ರುಚಿ ಇರಲ್ಲ ಆಯ್ತಲ್ಲ ಹದ್ಮೂರ್ ತಿಂಗಳಿಗೆ ಬರುವಂತದ್ದು ಕಟ್ಟುವ ಕಬ್ ಬಂದಿದೆ ಈಗ ಎಲ್ಲ ಸಣ್ಣಕ್ಕಿರುತ್ತೆ ಬಾರಿ ಇರುತ್ತೆ ಏನು ಉಪಯೋಗ ಇಲ್ಲ ಸಿಹಿ ಕಡಿಮೆ ಬೆಳೀತು ಅಷ್ಟೇ ನನಗೆ ಬರುತ್ತೆ ಈಗ ಆಮೇಲಿಂದ ಅಡಕೆ ಅಡಕೆಗಾದ್ರೆ ನಿಮ್ಗೆ ಕೆಲ್ಸಾನು ಜಾಸ್ತಿ ಅದನ್ನ ಕಾಪಾಡ್ಕೊಳ್ಳೋದು ಜಾಸ್ತಿ ಬೆಲೆ ಬಂದ್ರೆ ಬಂತು ಇಲ್ಲದ್ರೆ ಇಲ್ಲ ಅಲ್ಲಿ ಹೇಳ್ಬಿಟ್ಟು ಅಡಕೆ ತಿಂದ್ರೆ ಕ್ಯಾನ್ಸರ್ ಬರುತ್ತೆ ಅಂತ ಹಾಕಿಸ್ಬಿಟ್ಟ ಅಡಿಕೆ ಬೆಲೆ ಬಿದ್ದೋಯ್ತು ರೈತರೆಲ್ಲ ಆ ಅಪರಿಸ್ಥಿತಿಗೆ ಬಂತು ಹೆಚ್ಚಿಗೆ ಮಳೆ ಆದ್ರೆ ಕೊಳೆ ರೋಗ ಬರುತ್ತೆ ಕಡಿಮೆ ಮಳೆ ಆದ್ರೆ ಸುಳಿ ಬಿಚ್ಚೋದಿಲ್ಲ ಎಷ್ಟು ಕಷ್ಟ ಇದೆ ಆ ಏನು ನೀವು ಇಲ್ಲಿ ಹಾಕಿದ ತಕ್ಷಣ ಹಂಗೆ ಆಚೆಯಿಂದ ಬರಕ್ಕೆ ಫ್ಲೋರ್ ಮಿಲ್ಲ ಅದು ಭೂಮಿ ತಾಯಿ ಕಷ್ಟ ಪಡ್ಬೇಕಾಗುತ್ತೆ ಗೊಬ್ಬರ ಕೊಡ್ಬೇಕು ವರ್ಷ ಕೆಲಸ ಮಾಡ್ಬೇಕು ಕಾಯ್ಬೇಕು ಅದಕ್ಕೆಲ್ಲ ನಾನು ಜಮ್ಯಾಕ್ಸಿನ್ ತಗೊಂಡ್ ಬಂದ್ಬಿಟ್ಟು ಬೇರಿಂದ ಮೇಲಕ್ಕೆ ಹುಳ ಬರ್ದಿರೋಂಗೆ ಪೇಂಟ್ ಬಳಿಬೇಕು ಒಂದ ಎರಡ ಹತ್ತಾರು ಕೆಲಸ ಇದೆ ಅಡಿಕೆ ತೆಂಗು ಇವೆಲ್ಲ ತೋಟಗಾರಿಕೆ ಬೆಳೆಗಳು ಉಂಟು ಕಬ್ಬಿಂದ ಆದ್ರೆ ತೋಟ ಅಂತಾಗುತ್ತೆ ನಿಮ್ಗೆ ನೀರ್ ಬಂದಿದೆ ಅಂತ ಆದ್ರೆ ಭತ್ತ ಅಂತಾಗುತ್ತೆ ಭತ್ತದ ಗದ್ದೆ ಬೀಳುತ್ತೆ ಕಬ್ಬಿಂದ ಗದ್ದೆ ಬೀಳುತ್ತೆ ಅವು ಕ್ರಾಪ್ ಓರಿಯಂಟೆಡ್ ಈ ವರ್ಷ ನಮ್ಗೆ ದುಡ್ಡಿಲ್ಲ ಅಂದ್ರೆ ಹಾಕ್ಲಿಲ್ಲ ಅಷ್ಟೇ ಹಾಕ್ಬಿಟ್ ಮೇಲೆ ಸುಮ್ನೆ ಅಲ್ಲ ಆ ಸಕ್ಕರೆ ಫ್ಯಾಕ್ಟ್ರಿ ಒಂದಾಗ ಹೋಗಿ ಕಾಲು ಹಿಡಿದು ಕೇಳ್ಕೊಬೇಕು ನೀರ್ ನಿಲ್ಲಿಸ್ತೀನಿ ಯಾವಾಗ ಕಟ್ ಮಾಡ್ತೀಯ ಅಂತ ಬ್ಲಾಕ್ ಮೇಲ್ ಶುರು ಮಾಡ್ತಾನೆ ಏ ನಮ್ಗೆ ಇನ್ನೂ ಬೇಕಾದಷ್ಟೆಲ್ಲ ನೋಡ್ಕೊಂಡ್ ಬರಕ್ ಇದೆ ನಿಮ್ ಜಮೀನಿಗೆ ಬರ್ಬೇಕು ಅಂದ್ರೆ ತಿಂಗಳ ಮೇಲೆ ಆಗುತ್ತೆ ಏ ಏನ್ ಮಾಡ್ಬೇಡಣ ಬೇಕಾರೆ ಐವತ್ತು ರೂಪಾಯಿ ಕಡಿಮೆ ತಗೋ ನಮ್ದಕ್ ಮೊದಲು ಬಂದ್ಬಿಡು ನೀನು ಅಂದ್ರೆ ನಾಳೆ ನೀರು ನಿಲ್ಲಿಸ್ಬಿಡ್ತೀನಿ ಅಂತ ಹೂ ಅಂತ ಹೇಳಿರ್ತಾನ ಅವನು ನೀವು ನೀರ್ ನಿಲ್ಲಿಸ್ಬಿಡ್ತಾನೆ ಅವ್ನು ಬರೋದಿಲ್ಲ ನಾಳೆ ಕೇಳಿದ್ರೆ ಇಲ್ಲಿದೆ ಅಲ್ಲೋಗಿದೆ ಮಿಷಿನ್ ಕಟ್ ಆಗಿದೆ ಮಿಷಿನ್ ರಿಪೇರಿಗೆ ಬಂದಿದೆ ಅಂತಾನೆ ಎರಡನೇ ದಿನಾನು ಆಯ್ತು ಆವಾಗ ಇವನಿಗೆ ಡೌಟ್ ಆಗುತ್ತೆ ಏನ್ ಕತೆ ಅಂತ ಹೋಗ್ಲಿ ಬಿಡಪ್ಪ ಐವತ್ತರ ಬದಲು ನೂರು ಹೋಗ್ಲಿ ಬಂದ್ಬಿಡು ಕಟ್ ಮಾಡ್ಕೋ ಅಂತ ಯಾಕಂದ್ರೆ ನೀರ್ ನಿಲ್ಲಿಸ್ಬಿಟ್ರೆ ಕಬ್ಬಿಂದು ರಸ ಎಲ್ಲ ವಾಪಸ್ ಬಿಡುತ್ತೆ ಒಣಗಕ್ ಶುರು ಆಗ್ಬಿಡುತ್ತೆ ತೂಕ ಕಡಿಮೆ ಬಿದ್ದ್ಬಿಡುತ್ತೆ ತೂಕದಲ್ಲಿ ಮೋಸ ಒಡದ್ರಲ್ ಮೋಸ ಕಟಾವಲ್ ಮೋಸ ಇದೆಲ್ಲ ಆಗಿ ಅಲ್ಲೋಕ್ ಚೀಟಿ ಬರ್ಸ್ಕೊಂಡ್ ಬಂದ್ರೆ ಆಯ್ತು ಸಕ್ಕರೆ ಮಾಡ್ತೀವಿ ಸಕ್ರೆ ಮಾಡಾದ್ಮೇಲಿಂದ ಎಷ್ಟ ವ್ಯಾಪಾರ ಆಯ್ತು ಅಂತ ನೋಡ್ಕೊಂಡು ಆರ್ ತಿಂಗಳು ಬಿಟ್ಟು ದುಡ್ಡು ಕೊಡ್ತೀವಿ ಬರ್ಕೊಟ್ಟು ಕಳ್ಸಿರ್ತಿವಿ ಅಂತ ಗ್ಯಾಂಗ್ ಮೈನ್ ಕಲ ಕಳ್ಸಿ ಕೊಡ್ತಾನೆ ತುಂಬಾ ಗಲಾಟೆ ಮಾಡ ಕೇಸು ಗೀಸು ಹಾಕ್ರೆ ಮುಂದಿನ ವರ್ಷ ಬಂದು ಯಾರು ಕಟಾವೇ ಮಾಡಲ್ಲ ಟ್ರಾನ್ಸ್ಪೋರ್ಟೇಶನ್ ಎಲ್ಲಿಗಾಗ್ತೀವಿ ನೀವು ಕಬ್ಬೆಳಿ ಬಿಟ್ಟು ಮೈಮೇಲೆ ಸುಟ್ಕೊಳ್ಳಾಗತ್ತ ಬೆಳೆದಂತ ಕಬ್ಬು ಮೇಲೆ ಕಣ್ಣೀರಲ್ಲಿ ನೀರ್ ಹಾಕಬಿಟ್ಟು ಅವರೇ ಕಡ್ಡಿ ಗೀರ್ ಬೆಂಕಿ ಹೆಚ್ಚಿಟ್ಟಿರೋದ್ ನೋಡ್ಬಿಟ್ಟೀವಿ ನಾವು ಸ್ವಂತ ಮಕ್ಕಳನ್ನ ಬೆಳೆಸಿ ಕೂತ್ಕೆ ಇಸಕ್ ಅದು ಆ ಪಾಟ್ಲು ಆ ಪಡಿಪಾಟ್ಲು ಕೂಡ ನೋಡ್ಬಿಟ್ಟಿವಿ ಇವ್ರಗಳ ಮಧ್ಯವರ್ತಿಗಳದ್ದು ಕಾಟದಲ್ಲಿ ಐದ್ ಜನ ಎಂಟ್ ಜನ ಒಂಬತ್ತು ಜನ ಹದ್ ಜನ ಅವ್ರದೇ ಶುಗರ್ ಫ್ಯಾಕ್ಟ್ರಿ ಮನಾಪಲ್ಲಿ ಏನ್ ಮಾಡ್ತೀರಿ ನೀವೀಗ ಆ ಮನಪಲಿನಲ್ಲಿ ನೀವು ಇಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ

ನಮ್ಮಿಂದ ಕಟಾವಾಗಿದ್ದು ನಮ್ಮ ಪಾಕೆಟ್ ಇಂದ ಹೋಗಿದ್ದು ನಮಗೂ ಬರೋದಿಲ್ಲ ಇದೆಲ್ಲ ಆದ್ಮೇಲೆ ಕತ್ತೆ ಮೇಲೆ ಮೂಲಂಗಿ ಒರೆಸ್ದಂಗೆ ಏಳು ಪರ್ಸೆಂಟ್ ಡಿ ಅಂತ ಕೊಟ್ಬಿಡೋದು ಬಿಡುದು ಒಂದ್ ರೂಪಾಯಿ ನಾವು ಒಂದು ಜಾಗಕ್ಕೆ ರೈಸ್ ಮಾಡ್ಬಿಡ್ತು ಅಂತಂದ್ರೆ ಇಟ್ ವಿಲ್ ಆಕ್ಟ್ ಅಸ್ ಎ ಪ್ರೆಸಿಡೆಂಟ್ ಟ್ವೆಂಟಿ ಎ ಡಿ ಸಿ ಹತ್ರನೇ ಪವರ್ ಇದೆ ಮತ್ತೆ ವಿ ಕಾಂಟ್ ಡೂ ದಟ್ ಜಸ್ಟ್ ಲೈಕ್ ದಟ್ ಸ್ವಲ್ಪ ನಾವು ಗಮನದಲ್ಲಿ ಇಟ್ಕೋಬೇಕು ಭೂಮಿ ಕಳ್ಕೊಂಡವನ್ಗೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕೊಡಬೇಕಾದ್ದು ನಮ್ಮ ಡ್ಯೂಟಿ ಯಾಕೆ ನಮ್ಮ ಆದ್ರಿಂದ ಕೊಡಬೇಕು ಕೊಡೋ ಸಂದರ್ಭದಲ್ಲಿ ಸೂಕ್ತವಾಗಿದ್ದ ಸಮರ್ಪಕವಾಗಿರೋದನ್ನು ಎಲ್ಲೋನೆ ಮಾಡಬೇಕು ಇದನ್ನೆಲ್ಲ ಮನಗಂಡೆ ಹೊಸ ಆಕ್ಟ್ ಮಾಡಿದ್ರು ಅವನ ಎಂಟು ರೂಪಾಯಿಗೆ ಎಂಟುನೂರು ರೂಪಾಯಿಗೆ ಹೋಗೋದನ್ನ ಎಂಟು ರೂಪಾಯಿ ಬರೀತಾನೆ ಡ್ರಾಫ್ಟ್ ಅಲ್ಲಿ ಎಲ್ಲೋ ಅದನ್ನ ಎಂಬತ್ ರೂಪಾಯಿ ಮಾಡ್ತಾನೆ ರೆಫರೆನ್ಸ್ ಕೋರ್ಟ್ ನೂರು ರೂಪಾಯಿ ಮಾಡ್ತಾನೆ ಐನೂರು ರೂಪಾಯಿ ಮಾಡ್ತಾನೆ ಕೊನೆಗೆ ಹೈಕೋರ್ಟ್ಗೆ ಬಂದ್ರೆ ಎಂಟುನೂರು ರೂಪಾಯಿ ಆಗುತ್ತೆ ಎಲ್ಲಿ ಎಂಟು ರೂಪಾಯಿ ಎಲ್ಲಿ ಎಂಟುನೂರು ರೂಪಾಯಿ ಅಜಗಜಾಂತರ ವ್ಯತ್ಯಾಸ ಸರ್ಕಾರಕ್ಕೆ ಮೋಸ ಮಾಡ್ತಾನೆ ಅವನು ಎಂಟು ರೂಪಾಯಿ ಅಂತೇಳಿ ಅವನೇನ್ ಮೋಸ ಮಾಡ್ರಲ್ಲ ಅವೂ ಗೊತ್ತಿರತ್ತೆ ವ್ಯಾಲ್ಯೂ ಇದೆ ಅಂತ ಏಯ್ ಸ್ವಲ್ಪ ಕಮ್ಮಿ ಹಾಕೋ ಹೆಂಗು ಕೋರ್ಟ್ಗೆ ಹೋದ್ಮೇಲೆ ಜಾಸ್ತಿ ಮಾಡ್ತಾರೆ ಇದು ಟೆಂಪರ್ಮೆಂಟು ಸರ್ಕಾರಿ ಅಧಿಕಾರಿಗಳು ಹೆಂಗೂ ಕೋರ್ಟ್ಗೆ ಹೋದ್ಮೇಲೆ ಜಾಸ್ತಿ ಮಾಡ್ತಾರೆ ಕಮ್ಮಿನೇ ಹಾಕು ಅಂತ

ಮಸ್ಟ್ ಬಿ ದೇರ್ ದಿ ಏರ್ಸೇಷನ್ ಸಿನಾಪ್ಸಿಸ್ ಕಡೆ ಪ್ರಾಪರ್ ನಿಮ್ದು ಯಾವ ವರ್ಷದಲ್ಲಿ ಅಕ್ವೈರ್ ಆಯಿತು ನಿಮ್ಮ ಅಕ್ವೈರ್ ಆದ ವರ್ಷದಲ್ಲಿ ಇಲ್ಲಿ ಹಾಕಿದ ವರ್ಷದಲ್ಲಿ ಯಾವ್ದಾದ್ರು ಒಂದು ಅದೇ ಆ ವರ್ಷಕ್ಕೋ ಈ ವರ್ಷಕ್ಕೋ ಇರೋದಿತ್ತು ಅಂತಂದ್ರೆ ಎಷ್ಟು ಕೊಟ್ಟಿದ್ದಾರೆ ತಾವು ಹಿರಿಯರು ಈ ಈ ಕ್ಷೇತ್ರದಲ್ಲಿ ತಾವು ಸಾಕಷ್ಟು ಪರಿಣಿತಿ ಹೊಂದಿದಿರಿ ಹಾಗಾಗಿ ತಾವು ಅದನ್ನ ನೋಡ್ಬಿಟ್ಟು ಸರಿಯಾಗಿರ್ತಕ್ಕಂಥದ್ದು ಕೊಡಿರಿ Now Baryana, let my order should not become a bad precedent. That's the idea. You understand? Yes, please. When shall we have it? Next week. We shall have it on twentieth? Please. Alright. RC Nagrajappa in part. Release this matter on twentieth September.